Hi, hello my dears. ಮೊದಲಿಗೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆಯೇ ನಮ್ಮ ಬದುಕಲ್ಲಿ ಒಂದಿಷ್ಟು ಬೆಳಕನ್ನು ತೋರಿದಂತಹ ಗುರುಗಳಿಗೆ ವಂದಿಸುತ್ತಾ, ಮೈ ಡಿಯರ್ಸ್, ನಮಗೆ ಪಾಠ ಹೇಳಿದವರು ಅಷ್ಟೇ ಗುರುಗಳಾಗಬೇಕಿಲ್ಲ, ನಮಗೆ ಬದುಕಲ್ಲಿ ಸಾಕಷ್ಟು ವಿಷಯಗಳನ್ನು ನಮಗೆ ಕಲಿಸಿಕೊಟ್ಟಂಥವರು ಕೂಡ ಒಂದು ರೀತಿಯ ಗುರುಗಳೇ ಹೌದು ಅಲ್ವಾ? ಹಾಗೆಯೇ ಪ್ರಕೃತಿಯಿಂದ ಕೂಡ ನಾವು ಸಾಕಷ್ಟು ಕಲಿಯೋದಿದೆ. ಪ್ರತಿಯೊಂದು ಅಂತ್ಯವೂ ಹೊಸ ಆರಂಭಕ್ಕೆ ಮುನ್ನುಡಿ ಅಂತ ಸೂರ್ಯೋದಯ ನಮಗೆ ತಿಳಿಸ್ಕೊಡುತ್ತೆ. ಎಷ್ಟೇ ಅಡೆತಡೆ ಬಂದರೂ ಮುಂದೆ ಸಾಗೋದು ಹೇಗೆ ಅಂತ ನದಿ ನಮಗೆ ಕಲಿಸ್ಕೊಡುತ್ತೆ. ಮೌನವೇ ಒಂದು ಗುರು. ಮೌನದಲ್ಲಿ ನಾವು ಸಹನೆ, ಆಲೋಚನೆ, ನಮ್ಮನ್ನು ನಾವು ಎದುರಿಸುವಂತಹ ಧೈರ್ಯವನ್ನು ಕಲ್ತ್ಕೊತೀವಿ. ಜೊತೆಗೆ ತಪ್ಪು ಸರಿ ಈ ಅಂಧಕಾರದಲ್ಲಿ ತಪ್ಪು ಸರಿ ಈ ವಿಷಯಗಳಲ್ಲಿ ಆ ಕತ್ತಲೆ ಅನ್ನೋ ಒಂದು ಕತ್ತಲೆ ನಂತರ ಬೆಳಕು ಹೇಗೆ ಬರುತ್ತೆ ಅಂತ, ರಾತ್ರಿ ಆದ ನಂತರ ಮತ್ತೆ ಬೆಳಗಾಗುವ ಬೆಳಿಗ್ಗೆ ಉದಯಿಸುವಂಥ ಸೂರ್ಯನ ನೋಡಿ ನಾವು ಸಾಕಷ್ಟು ವಿಚಾರಗಳನ್ನು ಅರಿತ್ಕೊಳ್ತೀವಿ. ಮತ್ತು ಒಂದು ಹೂವು ಮುದುಡಿದ ನಂತರ ಮತ್ತೆ ಹೊಸ ಹೂ ಅರಳೋದನ್ನು ನೋಡ್ತೀವಿ ಪ್ರಕೃತಿಯಲ್ಲಿ ಅಲ್ವಾ? ಹಾಗೆಯೇ ಮೈ ಡಿಯರ್ಸ್, ನಾವು ಸಾಕಷ್ಟು ವಿಚಾರಗಳನ್ನು ಪ್ರಕೃತಿಯಿಂದಲೂ ಕೂಡ ನೋಡಿ ತಿಳಿತೀವಿ, ಸಾಕಷ್ಟು ಜನರಿಂದ ಕೇಳಿ ತಿಳಿತೀವಿ. ಬದುಕಲ್ಲಿ ಒಂದಿಷ್ಟು ಬೆಳಕನ್ನು ತೋರಿಸಿದಂಥ ಗುರುಗಳಿಗೆ ನಾವು ಯಾವಾಗಲೂ ಕೃತಜ್ಞರಾಗಿರಬೇಕು. ಜೊತೆಗೆ ನಮ್ಮ ಬದುಕಲ್ಲಿ ನಮಗೊಂದಿಷ್ಟು ವಿಷಯಗಳನ್ನು, ವಿಚಾರಗಳನ್ನು ನಮಗೆ ಕಲಿಸಿರ್ತಾರೆ. ನೀನಾ, ನಿನ್ನ ಕೈಲೇನಾಗುತ್ತೆ, ನೀನೇನು ಮಾಡ್ತೀಯಾ ಅಂತೆಲ್ಲ ಕೇವಲ ಮಾಡಿರ್ತಾರೆ. ಅಂಥವ್ರಿಗೆ ನಾವು ಬೈಕೊಳ್ಳೋದಕ್ಕಿಂತ ನಾವು thanks ಹೇಳಬೇಕು. ಯಾಕೆ ಗೊತ್ತಾ? ನಮ್ಮಲ್ಲಿರುವಂಥ ಶಕ್ತಿ, ಸಾಮರ್ಥ್ಯ ಅಥವಾ ನಮಗಿರುವಂತಹ ಬುದ್ಧಿವಂತಿಕೆ, ತಿಳುವಳಿಕೆ, ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ನಮ್ಮ ಕೌಶಲ್ಯಗಳನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಸಾಕಷ್ಟು ವಿಚಾರಗಳನ್ನು ಅರಿತುಕೊಳ್ಳೋದಕ್ಕೆ ನಮ್ಗೆ ಅವರೊಂದು ಅವಕಾಶ ಮಾಡಿಕೊಟ್ಟಂತೆ. ಅವರು ಆ ಥರ ಎಲ್ಲ ಮಾತಾಡಿಲ್ಲ ಅಂದಿದ್ದಿದ್ರೆ ಮೇ ಬಿ ನಾವು ಯಾವುದನ್ನು ಹೊಸ ವಿಚಾರಗಳನ್ನು ಕಲಿಯುವಂಥ ಪ್ರಯತ್ನ ಮಾಡ್ತಿರ್ಲಿಲ್ವೇನೋ, ಹೊಸ ವಿಚಾರಗಳನ್ನು ಕೇಳಿ ತಿಳ್ಕೊಳ್ಳುವಂತಹ ಅಥವಾ ನಮ್ಮ ಕೌಶಲ್ಯವನ್ನು ಹೆಚ್ಚಿಸ್ಕೊಳ್ಳುವಂತಹ, ನಮ್ಮ ನಾಲೆಡ್ಜನ್ನು ಹೆಚ್ಚಿಸ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತಿರ್ಲಿಲ್ವೇನೋ. ತಟಸ್ಥರಾಗಿ ಎಲ್ಲಿ ಕೂತಿದ್ರಲ್ಲಿ, ಎಲ್ಲಿ ನಿಂತಿದ್ರಲ್ಲೇ ಇದ್ಬಿಡ್ತಾ ಇದ್ವೇನೋ. ಅವ್ರು ಆ ಥರ ಎಲ್ಲ ಮಾತಾಡೋಕ್ಕೆ ಕಾರಣ, ಮಾತಾಡಿದ್ರಿಂದ ನಾವು ಎತ್ತರವಾದ ಮಟ್ಟಕ್ಕೆ ಬೆಳೀಲಿಕ್ಕೆ, ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ನಮ್ಮ ಒಂದು ಅಂದರೆ ಇಂಡಿಪೆಂಡೆಂಟಾಗಿ ನಮಗೂ ಕೂಡ ಬದುಕಲಿಕ್ಕೆ ಸಾಧ್ಯ ಇದೆ ಅಂತ ತಿಳಿಸ್ಕೊಟ್ಟಂತಹ ಮಹೋನ್ನತ ಗುರುಗಳು ಅವರು ಅಂದರೆ ಕೂಡ ತಪ್ಪಾಗಲ್ಲ ಅಲ್ವಾ? ಅವ್ರಿಗೂ ಕೂಡ thanks ಹೇಳ್ತಾ ಮೈ ಡಿಯರ್ಸ್, ಹಿಂದೆ ಹೇಳ್ತಾರೆ ತಿಳಿದಂಥ ಹಿರಿಯರು, ನಮಗೆ ಹಾಡಿ ಹೊಗಳೋರ್ಗಿಂತ ಕೊಂಕು ಮಾತಾಡೋರು ಕೂಡ ಒಂದು ರೀತಿ ಗುರುಗಳೇನಂತೆ. ಯಾಕಂದರೆ ಅವ್ರು ಆ ಥರ ಎಲ್ಲ ಮಾತಾಡಿ ನಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಸಾಧನೆ ಮಾಡೋ ರೀತಿ, ಎತ್ತರವಾದ ಮಟ್ಟಕ್ಕೆ ಬೆಳೀಲಿಕ್ಕೆ ನಮಗೆ ಒಂದು ಮೋಟಿವೇಶನ್ ಕೊಡ್ತಾರೆ, ನಮಗೆ ಒಂದು ಪ್ರೇರಣೆ ಸಿಗುತ್ತೆ. ಯಾವತ್ತೇ ಆಗಲಿ ಲೈಫಲ್ಲಿ ಯಾರೋ ಏನೋ ಅಂದರು, ಯಾರೋ ನಮ್ಮನ್ನೇನೋ ಕುಗ್ಗಿಸಿದ್ರು, ಯಾರೋ ನಮಗೇನೋ ಅವಮಾನ ಮಾಡಿದ್ರು ಅನ್ನೋ ಆ ಒಂದು ವಿಷಯಗಳನ್ನು ನಾವು ನೆಗೆಟಿವಾಗಿ ತಗೊಳ್ಳದೆ ಪಾಸಿಟಿವಾಗಿ ತಗೊಂಡು ನಮ್ಮ ಒಂದು ಶಕ್ತಿ ಸಾಮರ್ಥ್ಯ, ನಮ್ಮ ಒಂದು ಕೌಶಲ್ಯಗಳನ್ನು ಹೆಚ್ಚಿಸ್ಕೊಂಡು ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಕೆಲಸ ಅಚ್ಚುಕಟ್ಟಾಗಿ ಮಾಡಿದಾಗ ಆ ಒಂದು ಕೆಲಸ ನಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳೆಸುತ್ತೆ ಅಲ್ವಾ? ಮೈ ಡಿಯರ್ಸ್, ಯಾವತ್ತೇ ಆಗಲಿ ಲೈಫಲ್ಲಿ ನನ್ನ ಕೈಲಿ ಆಗಲ್ಲ, ನಾನಿಷ್ಟೇ ಅಂತ ಕೈ ಕಟ್ಕೊಂಡು ಯಾವತ್ತೂ ಕೂರಬೇಡಿ. ಎಲ್ಲಿವರೆಗೂ ನಾವು ಕೈ ಕಟ್ಕೊಂಡು ಕೂತಿರ್ತೀವಿ ನನ್ನ ಕೈಯಲ್ಲಿ ಆಗಲ್ಲ ಅಂತ, ಅಲ್ಲಿವರೆಗೂ ನಮ್ಗೆ ಯಾವುದೂ ಸಾಧ್ಯ ಆಗಲ್ಲ. ನನ್ನಿಂದ ಸಾಧ್ಯ, ನನ್ನ ಜೊತೆ ಭಗವಂತ ಇದ್ದಾನೆ, ನಾ ಪೂರ್ತಿಯಾಗಿ ಶರಣಾಗಿ ದೇವರಿಗೆ ನಿಮ್ಮ ಕೆಲಸ ಕಾರ್ಯವನ್ನು ಮಾಡ್ತಾ ಹೋಗಿ, ಖಂಡಿತ ನಿಮ್ಗೇನು ಸಿಗಬೇಕು ಅದು ಯಶಸ್ಸು ಭಗವಂತ ಕೊಟ್ಟೇ ಕೊಡ್ತಾನೆ. ಹಾಗೆ ನಾವು ಗುರುಗಳನ್ನು ಮಾತ್ರ ನಾವು ಗೌರವಿಸಬೇಕು ಅಂತ ಏನಿಲ್ಲ. ನಮಗೆ ಒಂದು ಬದುಕಲ್ಲಿ ದಿನನಿತ್ಯ ಸಾಕಷ್ಟು ಈ ಜೀವನ ಕೂಡ ಒಂದು ರೀತಿ ಗುರುವೇ ಹೌದು. ಯಾಕಂದರೆ ಪ್ರತಿದಿನ ಪ್ರತಿ ಕ್ಷಣ ಹೊಸ ಹೊಸ ಅನುಭವಗಳು, ಹೊಸ ಹೊಸ ಪಾಠಗಳು ಕಲಿಸ್ತಾ ಹೋಗುತ್ತೆ, ನಾವು ಕಲಿತಾ ಹೋಗ್ತೇವೆ ಅಲ್ವಾ? ನಿಜ ಅಲ್ವಾ ಮೈ ಡಿಯರ್ಸ್? ಹಾಗೆಯೇ ಯಾರೆಲ್ಲ ನಿಮ್ಮ ಲೈಫಲ್ಲಿ ನೆಗೆಟಿವ್ ಮಾತಾಡಿರ್ತಾರೆ ಅವ್ರನ್ನೂ ಕೂಡ ಒಂದು ರೀತಿ ಅವ್ರಿಗೂ ಕೂಡ thanks ಹೇಳಿ. ಯಾಕಂದರೆ ಅವರಿಂದ ನೀವು ಹೆಚ್ಚು ಬೆಳೀಲಿಕ್ಕೆ ಪ್ರೇರೇಪಣೆ ಸಿಕ್ಕಿರುತ್ತೆ ಅಲ್ವಾ? ಬೇಕಂದರೆ ಪರೀಕ್ಷೆ ಮಾಡಿ ನೋಡಿ. ನೀನಾ, ನಿನ್ನ ಕೈಲೇನಾಗುತ್ತೆ, ₹1 ದುಡಿಯೋ ಯೋಗ್ಯತೆ ಇಲ್ಲ ನಿನಗೆ ಅಂತ ಅಂದವ್ರ ಮುಂದೆ ನೀವು ಮನ್ಸಿಗೆ ಹಾಕ್ಕೊಂಡ್ರೆ, ನಾನೇನಾದರೂ ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು, ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು, ನಾನೊಂದಿಷ್ಟು ಇಂಡಿಪೆಂಡೆಂಟಾಗಿ ಬದುಕಬೇಕು, ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ನನ್ನ ಲೈಫ್ ನಾನು ಲೀಡ್ ಮಾಡೋ ಒಂದು ಕೆಪಬಿಲಿಟಿ ನಾನು ತಗೊಳ್ಬೇಕು, ಈ ಥರ ಅವ್ರಿವ್ರ ಹತ್ರ ಅನ್ಸ್ಕೊಂಡು ಬದುಕೋದಕ್ಕಿಂತ ಇಂಡಿಪೆಂಡೆಂಟಾಗಿ ಸ್ವಾವಲಂಬಿಯಾಗಿ ಸ್ವತಂತ್ರಳಾಗಿ ಬದುಕಬೇಕು ಅಂತ ಡಿಸೈಡ್ ಆದರೆ ಅದೇ ನಿಮಗೆ ಒಂದು ದೊಡ್ಡ ಮೋಟಿವೇಶನ್ ಹೌದು. ಅದು ನಿಮಗೆ ಬದುಕೋದಕ್ಕೆ ಒಂದು ಹೊಸ ಅವಕಾಶಗಳನ್ನು ತಾನಾಗೆ ತೆರೆದುಕೊಳ್ಳುವಂತೆ ಮಾಡುತ್ತೆ. ನಿಮ್ಮ ಪ್ರಯತ್ನ, ನಿಮ್ಮ ಕೆಲಸ ನೀವು ಎತ್ತರವಾದ ಮಟ್ಟಕ್ಕೆ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ. ಮೈ ಡಿಯರ್ಸ್, ಯಾವುದೇ ಒಂದು ನೆಗೆಟಿವ್ ವಿಷಯಗಳನ್ನು ಕೂಡ ಪಾಸಿಟಿವಾಗಿ ಟರ್ನ್ ಮಾಡಿಕೊಂಡು ಪಾಸಿಟಿವಾಗಿ ತಗೊಂಡು ಮುಂದೆ ಸಾಗಿ. ಬದುಕು ಪ್ರತಿದಿನ ಕಲೀಲಿಕ್ಕೆ ಹೊಸ ಪಾಠಗಳು, ಹೊಸ ಅನುಭವಗಳು ಎಲ್ಲವೂ ಇರುತ್ತೆ ಈ ಜೀವನದಲ್ಲಿ ಅಲ್ವಾ? ಸುಖ, ಸಂತೋಷ.
ಮತ್ತೊಮ್ಮೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳಂತ ಹೇಳ್ತಾ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. Thank you so much. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ. Thank you.